श्री गणेश नम ओरभ्यो नम नम सूर चंद्र मंगल बुध चय गुशुक्र शिभ्य राघवे केतवे नम नमस्ते आश्रो आचार्य गुरुजी वाहिनी तमेलू आदर स्वागत यह वाहिया निरंतर वीक्षा से प्रोत्साहित सब्सक्राइब तमगलू अनंत धन्यवाद सल्षता नितराशि भविष्य कार्यक्रम के स्वागत ಇಂದು ಜೂನ್ ಹದಿನೈದು ಶನಿವಾರದ ನಿತ್ಯರ ಶುಭಾಶಯವನ್ನು ಅವಲೋಕಿಸೋಣ ಮೊದಲು ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹ್ಯಾಪಿ ಬರ್ತ್ಡೇ ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರೆಗೂ ಆರ್ಥಿಕ ಶುಭಾಶಯಗಳು ಕೊರತಾ ಈ ದಿನದ ಪಂಚಾಂಗ ವಿಚಾರ ಜೂನ್ ಹದಿನೈದು ಶನಿವಾರ ಕ್ರೋಧಿ ಸಂವತ್ಸರ ಉತ್ತರಾಯಣ ಗ್ರೀಷ್ಮ ಋತು ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ ಅಥವಾ ಸೌರಮಾನದ ಅನುಸಾರ ಮಿಥುನ ಮಾಸ ಅಣಿ ಮಾಸ ಅಥವಾ ಕಾರ್ತಿಕ ತಿಂಗಳಿನ ಒಂದನೇ ದಿನ ಇಂದಿನಿಂದ ಮಿಥುನ ಮಾಸ ಅಥವಾ ಕಾರ್ತಿಯಲ್ ತಿಂಗಳು ಅಥವಾ ಅಣಿ ಮಾಸ ಇಂದಿನಿಂದ ಮಾಸ ಆರಂಭ ಆಗ್ತಾಯಿದೆ ಈ ದಿನದ ನಿತ್ಯ ನಕ್ಷತ್ರವು ಉತ್ತರ ನಕ್ಷತ್ರ ಉಪರಿ ಹಸ್ತ ನಕ್ಷತ್ರ ಬೆಳಗ್ಗೆ ಉತ್ತರ ನಕ್ಷತ್ರ ಇರುತ್ತೆ ಆ ಬಳಿಕ ಅಲ್ಲಿ ಹಸ್ತ ನಕ್ಷತ್ರ ಆರಂಭ ಆಗುತ್ತೆ ಯೋಗ ವ್ಯತಿಪಾತ ಯೋಗ ಕರ್ಣ ಬಾಲವಕರ್ಣ ಸೂರ್ಯ ಉದಯ ಕಾಲ ಬೆಳಗ್ಗೆ ಐದು ಐದು ಐವತ್ತ್ಮೂರು ಸೂರ್ಯ ಅಸ್ತಮಾನ ಸಾಯಂಕಾಲ ಆರು ನಲವತ್ತೇಳು ಈ ದಿನದ ರಾಹುಕಾಲದ ಅವಧಿ ಶನಿವಾರದ ರಾಹುಕಾಲ ಅವಧಿ ಬೆಳಗ್ಗೆ ಒಂಬತ್ತು ಏಳರಿಂದ ಹತ್ತು ನಲವತ್ತ್ಮೂರು ಒಂಬತ್ತೆರಡರಿಂದ ಹತ್ತು ನಲವತ್ತ್ಮೂರು ರಾಹುಕಾಲದ ಅವಧಿಯಾಗಿರುತ್ತೆ ಇದರಿಂದ ಮಳೆ ನಕ್ಷತ್ರ ಮೃಗಶಿರ ನಕ್ಷತ್ರದ ಮೂರನೇ ಪಾದದ ಮಳೆ ಈ ದಿನ ಏರ್ಪಡುವಂಥ ಗ್ರಹಕುಂಡಲಿ ಅನುಸಾರ ಶುಭಗಳು ಯೋಗ ವಸುಮತಿ ಯೋಗ ಅಮಲ ಯೋಗ ತ್ರಿಗ್ರಹ ಯೋಗ ಮುಂತಾದ ರೋಗಗಳು ಈ ದಿನ ಏರ್ಪಡುವಂಥ ಶುಭ ದಿನ ಆಗಿರುತ್ತೆ ಇದರಿಂದ ರವಿಯ ಮಿಥುನ ಮಾಸದ ಸಂಚಾರ ಆರಂಭ ಆಗುತ್ತೆ ಹಾಗಾಗಿ ಇಂದಿನ ಮಿಥುನ ಮಾಸದ ವಿಶೇಷವಾದ ವಿಡಿಯೋವನ್ನು ಈಗಾಗಲೇ ಪ್ರಸಾರ ಮಾಡಿದ್ದೇನೆ ಸೂರ್ಯನ ಮಿಥುನ ಸಂಕ್ರಾಂತಿ ಫಲ ಒಂದು ತಿಂಗಳ ಅವಧಿ ಇರುವಂಥ ಮಿಥುನ ಮಾಸದ ಸಮಗ್ರವಾದ ಫಲ ಅದಕ್ಕೆ ರಾಶಿಗಳ ಮೇಲಿನ ಫಲವನ್ನು ಈಗಾಗಲೇ ಪ್ರಸಾರ ಮಾಡಿದ್ದು ಅದನ್ನು ಹಲವರು ವೀಕ್ಷಿಸಿದರೆ ಯಾರೂ ವೀಕ್ಷಿಸಿಲ್ಲ ಅದನ್ನು ವೀಕ್ಷಿಸಿಕೊಂಡು ಈ ತಿಂಗಳ ಪೂರ್ತಿ ನಿಮ್ಮ ಮೇಲೆ ಆಗುವಂಥ ಸೂರ್ಯ ಅಥವಾ ರವಿಯ ಪ್ರಭಾವದಿಂದ ಆಗುವಂಥ ಚಲನೆಗಳನ್ನು ಗಮನಿಸಿಕೊಳ್ಳಿ ಇವೆಲ್ಲವೂ ಈ ದಿನದ ಪಂಚಾಂಗ ವಿಚಾರ ತಿಳಿದುಕೊಂಡಿದ್ದಾಯಿತು ಇನ್ನು ಗಮನಿಸೋಣ ರಾಶಿ ಭವಿಷ್ಯ ಮೊದಲು ಮೇಷರಾಶಿ ಮೇಷರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ ಈ ದಿನ ಷಡ್ ಗ್ರಹಗಳ ಬೆಂಬಲ ಇರುವಂಥ ಅಪರೂಪದ ಯೋಗ ನಿರ್ಮಾಣ ಆಗಿದೆ ಅಲ್ಲಿ ರವಿ ಚಂದ್ರ ಅಲ್ಲದೆ ನಿಮಗೆ ಬುಧ ಶುಕ್ರ ರವಿಶೇಷ ಅನುಗ್ರಹ ಶನಿ ಮಹಾತ್ಮರ ಅನುಗ್ರಹ ಆರು ಗ್ರಹಗಳು ಪೂರಕವಾಗಿರುವಂಥ ದಿನ ವ್ಯಕ್ತಿ ವ್ಯಾಪಾರ ಉದ್ಯೋಗ ಶಿಕ್ಷಣದಲ್ಲಿ ಬಹಳ ಮುನ್ನಡೆ ಇದೆ ಅಂದುಕೊಂಡ ಕೆಲಸ ಕಾರ್ಯಗಳು ತಕ್ಷಣವಾಗಿ ಆಗಲಿವೆ ಸರ್ಕಾರಿ ಕೆಲಸ ಕೋರ್ಟ್ ಕಚೇರಿ ಕೆಲಸ ಇತ್ಯಾದಿ ವ್ಯವಹಾರಗಳಲ್ಲಿ ಬಹಳಷ್ಟು ಮುನ್ನಡೆ ಅಥವಾ ಬೇಗ ಬೇಗನೆ ಕೆಲಸ ಕಾರ್ಯಗಳು ಆಗಲಿವೆ ಇನ್ನು ಯಾರಾದರೂ ವಿದ್ಯಾರ್ಥಿಗಳು ಯುವಕರು ವಿದ್ಯಾ ವಿದ್ಯೆಗಾಗಿ ಉದ್ಯೋಗಕ್ಕಾಗಿ ಪ್ರಯತ್ನ ಪಡೋದರಿಗೆ ಈ ದಿನ ಒಂದು ಉತ್ತಮ ಫಲಿತಾಂಶ ಖಂಡಿತ ಒದಗಿ ಬರಲಿದೆ ಆರೋಗ್ಯ ಸುಧಾರಣೆ ಮನಸ್ಸಿಗೆ ನೆಮ್ಮದಿ ಗ್ರಹಿಣಿಯರು ಮಹಿಳೆಯರಿಗೆ ಸಹ ಇದನ್ನು ಉತ್ತಮವಾದ ಫಲ ನಿರೀಕ್ಷೆ ಇದೆ ಮೇಷರಾಶಿಯವರಿಗೆ ಬಳಸುವಂಥ ಬಣ್ಣ ಅರಣ್ಯ ಅಥವಾ ಕೇಸರಿ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಬ್ಲೂ ಅಥವಾ ನೀಲಿ ಬಣ್ಣಗಳನ್ನು ಬಳಸ್ಕೊಳ್ಳಿ ಸಂಖ್ಯೆಗಳು ಒಂದು ಎರಡು ಮೂರು ಆರು ಏಳು ಎಂಟು ಒನ್ ಟು ತ್ರೀ ಸಿಕ್ಸ್ ಸೆವೆನ್ ಏಯ್ಟ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಮುಂದೆ ವೃಷಭ ರಾಶಿ ವೃಷಭ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ ಹೆಚ್ಚಿನೇನು ಬದಲಾವಣೆಗಳಿಲ್ಲ ವೃತ್ತಿ ವ್ಯಾಪಾರ ಶಿಕ್ಷಣ ಉದ್ಯೋಗ ಎಲ್ಲ ಸಾಮಾನ್ಯ ಅಂದರೆ ಆಗಿ ಎಲ್ಲ ನಡೀತಾ ಹೋಗುತ್ತೆ ಯಾವುದೇ ರೀತಿಯ ಏರುಪೇರುಗಳಿಲ್ಲ ವೈಯಕ್ತಿಕ ವಿಚಾರ ನಡವಳಿಕೆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು ನಿಮ್ಮದೇ ತಪ್ಪಿನಿಂದ ಇನ್ನಿತರ ಜೊತೆಗೆ ಜಗಳ ಕಲಹವಾಗುತ್ತದೆ ಅಥವಾ ನಿಮ್ಮ ಮೇಲೆ ಅನುಮಾನ ಅಥವಾ ಸಂಶಯವನ್ನು ಇನ್ನಿತರ ವ್ಯಕ್ತಪಡಿಸುತ್ತದೋ ಆ ಬಗ್ಗೆ ಸ್ವಲ್ಪ ಮುಕ್ತವಾದ ಮಾತಿನಿಂದ ಅಥವಾ ನಿಮ್ಮ ತಾಳ್ಮೆ ಅನುಭವಿಸೋದ್ರಿಂದ ಇದನ್ನು ಸ್ವಲ್ಪ ಕೆಲವೊಂದು ವಿಚಾರ ನಿಮ್ಮ ವೈಯಕ್ತಿಕ ವಿಚಾರ ನಡವಳಿಕೆ ವಿಚಾರ ಸ್ವಲ್ಪ ಸರಿ ಮಾಡಿಕೊಳ್ಬೇಕು ಅದರ ಹೊರತು ಯಾವುದೇ ಹೆಚ್ಚಿನ ಬದಲಾವಣೆಗಳಿಲ್ಲ ಈ ದಿನ ಬಳಸುವಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆಗಳು ನಾಲ್ಕು ಐದು ಆರು ಫೋರ್ ಫೈವ್ ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ವೃಷಭ ಈ ಇದನ್ನು ಶುಭದಾಯಕ ಆಗಲಿ ಬಳಿಕ ಮಿಥುನ ರಾಶಿ ಮಿಥುನ ರಾಶಿಗೆ ಈ ದಿನ ಸಾಮಾನ್ಯ ದಿನವನ್ನು ಕಂಡುಬರುತ್ತೆ ನಿಮಗೆ ಈ ದಿನ ವ್ಯಾಪಾರ ವೃತ್ತಿ ಶಿಕ್ಷಣ ಉದ್ಯೋಗ ಎಲ್ಲ ನಾರ್ಮಲ್ ಇದೆ ಭೂಮಿ ಕೊಳ್ಳೋದು ಮನೆ ಕೊಡೋದು ಅಥವಾ ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ ಕಾರ್ಯಗಳು ಅಥವಾ ಇನ್ನಿತರ ನಿರ್ಮಾಣ ಕನ್ಸ್ಟ್ರಕ್ಷನ್ ಸಂಬಂಧಿತ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ ಇದೆ ವ್ಯಾಪಾರ ವೃತ್ತಿ ಉದ್ಯೋಗ ಶಿಕ್ಷಣದಲ್ಲಿ ಸಹ ಮುನ್ನಡೆ ಇದೆ ಇನ್ನು ಈ ದಿನ ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಸ್ವಲ್ಪ ಹದಗೆಡ್ಬೋದು ಹಾಗಾಗಿ ಬಂಧು ಬಾಂಧವರ ಜೊತೆಗೆ ಬಾಂಧವ್ಯನ ಇಟ್ಕೋಬೇಕು ಸಣ್ಣ ಪುಟ್ಟ ವಿಚಾರಗಳಿಗೆ ಏನಾದರೂ ವೈಮನಸ್ಸು ಮಾಡೋದಾಗಲಿ ಅಥವಾ ಇನ್ನಿತರ ಅವರ ಜೊತೆಗೆ ವಾಗ್ವಾದ ಕಲಹ ಮಾಡೋದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು ಇನ್ನು ಸ್ವಲ್ಪ ಮನಸ್ಸಿಗೆ ಚಿಂತೆ ಕಾಡುತ್ತೆ ಇದನ್ನು ಮನಸ್ಸಿಗೆ ಸ್ವಲ್ಪ ಚಿಂತೆ ಕಾಡುವಂಥದ್ದು ಜೊತೆಗೆ ಹಿರಿಯರಲ್ಲಿ ಏನಾದರೂ ವಿರೋಧದ ಮಾತು ಬರುವ ತಂದೆ ತಾಯಿಯಲ್ಲಿ ವಿರೋಧದ ಮಾತು ಬರುವಂಥ ಸಾಧ್ಯತೆ ಅದನ್ನೆಲ್ಲ ಸ್ವಲ್ಪ ನಿಯಂತ್ರಣ ಮಾಡಿಕೊಂಡ್ರೆ ಏನು ಆತಂಕ ಪಡಬೇಕಾಗಿಲ್ಲ ಇದನ್ನು ದಿನ ಮಿಥುನ ರಾಶಿಯವರು ಬಳಸುವ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆಗಳು ನಾಲ್ಕು ಆರು ಒಂಬತ್ತು ಫೋರ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಮಿಥುನ ರಾಶಿಯವರಿಗೆ ಇದನ್ನು ಶುಭದಾಯಕ ಆಗಲೇ ಬಳಿಕ ಕಟಕ ರಾಶಿ ಕಟಕ ರಾಶಿಗೆ ದಿನ ಶುಭ ಲಾಭದ ಶುಭ ದಿನ ಗುರು ಚಂದ್ರರ ವಿಶೇಷವಾದ ಅನುಗ್ರಹ ಶುಕ್ರ ಅನುಗ್ರಹ ಇರುವ ಕಾರಣ ವ್ಯಾಪಾರ ವೃತ್ತಿ ಉದ್ಯೋಗ ಹಣಕಾಸು ಉತ್ತಮ ಇದೆ ಬರಬೇಕಾದ ಹಣ ಎಲ್ಲ ಬರುವಂಥದ್ದು ದೊಡ್ಡ ಮೊತ್ತದ ಒಂದು ಪಾವತಿ ಮಾಡುವಂಥ ಹಣದ ನಿಮಗೆ ಅವಶ್ಯಕತೆಗೆ ತಕ್ಷಣವಾಗಿ ಹಣಗಳು ಸಿಗುವಂಥದ್ದು ಸಾಲಗಳಿದ್ದರೆ ಸಾಲಗಳನ್ನು ತಿಳಿಸುವಂಥ ಅವಕಾಶ ದೂರ ಪ್ರಯಾಣ ಮಾಡುವಂಥ ಅವಕಾಶ ಜೊತೆಗೆ ಕೆಲವರಿಗೆ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಏನಾದರೂ ವಿಶೇಷವಾದ ಬದಲಾವಣೆ ತರುವಂಥ ಅಥವಾ ಡೆವಲಪ್ಮೆಂಟ್ ಇಂಥದ್ದೇ ಇಂಪ್ರೂವ್ಮೆಂಟ್ಗಳನ್ನು ಮಾಡುವಂಥ ಕೆಲಸಗಳು ಇದನ್ನು ಕಂಡು ಬರಲಿವೆ ವ್ಯಾಪಾರದ ಉದ್ಯೋಗಗಳಿಗೆ ಅಥವಾ ಇನ್ನಿತರ ಶಿಕ್ಷಣ ಪಡೆಯುವಂಥ ವಿದ್ಯಾರ್ಥಿಗಳಿಗೆಲ್ಲರಿಗೂ ಈ ದಿನ ಶುಭ ಲಾಭದ ಫಲ ಇದೆ ಬಳಸುವಂಥ ಬಣ್ಣ ಸ್ನೋಹ ತೈಮದ ಬಣ್ಣ ಎಲ್ಲ ಹಳದಿ ಬಣ್ಣ ವೈಟ್ ಅಥವಾ ಬೆಳೆ ಬಣ್ಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆಗಳು ಎರಡು ಮೂರು ಆರು ಏಳು ಟೂ ತ್ರೀ ಸಿಕ್ಸ್ ಸೆವೆನ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಮುಂದೆ ಶಿವರಾಶಿ ಶಿವರಾಶಿಗೆ ಈ ದಿನ ಸಾಮಾನ್ಯ ಫಲದ ದಿನ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪರ್ ಬರ್ಬೋದು ಈಗಾಗಲೇ ಇದ್ದಂಥ ಬಿ ಪಿನ ಶುಗರು ಹಾರ್ಟ್ ಪ್ರಾಬ್ಲಮ್ ಅಥವಾ ಅಸ್ತಮ ಇತ್ಯಾದಿ ಸಮಸ್ಯೆಗಳಿದ್ದರೆ ಅವೆಲ್ಲವೂ ಇದನ್ನು ಸ್ವಲ್ಪ ಹೆಚ್ಚಳ ಆಗ್ಬೋದು ಅಥವಾ ಕೆಲವರಿಗೆ ನೀರಿನಿಂದ ಏನಾದರೂ ಆಹಾರ ಅಥವಾ ಆಹಾರದಿಂದ ಏನಾದರೂ ನೀರು ಮತ್ತು ಆಹಾರದಿಂದ ಏನಾದರೂ ತೊಂದರೆಗಳು ಬರುವಂಥ ಸಾಧ್ಯತೆ ಆರೋಗ್ಯದಲ್ಲಿ ಇದೆ ಆ ಬಗ್ಗೆ ಆರೋಗ್ಯದ ಸೂಕ್ತ ಕಾಳಜಿ ಬೇಕು ಜೊತೆಗೆ ಹಣಕಾಸಿನ ಬಗ್ಗೆ ನಷ್ಟಕಷ್ಟಗಳಾಗುವಂಥ ಹಣಕಾಸಿನ ಮುನ್ನೆಚ್ಚರಿಕೆ ಬೇಕು ಯಾವುದೇ ಪೇಮೆಂಟ್ ಪಾವತಿ ಮಾಡುವಾಗ ಮುನ್ನೆಚ್ಚರಿಕೆ ಹೆಜ್ಜೆ ಅಥವಾ ವಿಶೇಷವಾಗಿ ಆನ್ಲೈನ್ ಪಾವತಿ ಬಳಿಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು ಇದನ್ನು ನೀವು ಬಳಸುವಂಥ ಬಣ್ಣ ಶಿವರಾಶಿಯವರು ಆರೆಂಜ್ ಅಥವಾ ಕೇಸರಿ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆಗಳು ಒಂದು ಐದು ಆರು ಒನ್ ಫೈವ್ ಸಿಕ್ಸ್ ಸಂಖ್ಯೆ ಬಳಸಿಕೊಳ್ಳಿ ಎಲ್ಲ ಶಿವರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಬಳಿಕ ಕನ್ಯಾ ರಾಶಿ ಕನ್ಯಾರಾಶಿಗೆ ಈ ದಿನ ಉತ್ತಮ ಶುಭ ದಿನ ಇಷ್ಟಾರ್ಥ ಸಿದ್ಧಿ ಲಾಭ ಹೊರತಿದೆ ಆರೋಗ್ಯ ಸುಧಾರಣೆ ಮನಸ್ಸಿಗೆ ನೆಮ್ಮದಿ ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನಾಗುವಂಥದ್ದು ಬಂಧು ಮಿತ್ರರ ಸಹಕಾರ ದೂರ ಮಾಡುವಂಥ ಅವಕಾಶ ಜೊತೆಗೆ ಯಂತ್ರ ವಾಹನ ಉಪಕರಣ ಕೊಡುವಂಥ ಅವಕಾಶ ಇಷ್ಟಾರ್ಥ ಸಿದ್ಧಿಯಾಗುವಂಥದ್ದು ಅನೇಕ ರೀತಿಯ ಮನಸ್ಸಿಗೆ ಉಲ್ಲಾಸ ಕೊಡುವಂಥ ಘಟನೆಗಳು ದೇವಾಲಯ ಯಾತ್ರಾ ಸ್ಥಳ ಕ್ಷೇತ್ರ ಪ್ರವಾಸಿ ಕ್ಷೇತ್ರ ಮುಂತಾದವುಗಳನ್ನು ಭೇಟಿಯಾಗುವಂಥ ಅವಕಾಶ ಸಹ ಈ ದಿನ ಬರಲಿದೆ ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ ಸ್ನೋ ಅಥವಾ ವಿವಿಧ ಬಣ್ಣ ಎಲ್ಲ ಅಥವಾ ಹಳದಿ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ಬ್ಲೂ ಅಥವಾ ನೀಲಿ ಬಣ್ಣ ಬಳಸ್ಕೊಳ್ಳಿ ಸಂಖ್ಯೆಗಳು ಒಂದು ಎರಡು ಮೂರು ಐದು ಎಂಟು ಒನ್ ಟು ತ್ರೀ ಫೈವ್ ಏಯ್ಟ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಬಳಿಕ ತುಲ ರಾಶಿ ರಾಶಿಗೆ ಈ ದಿನ ಸಾಮಾನ್ಯ ದಿನ ಕೊಂಡು ಬರುತ್ತೆ ವ್ಯಕ್ತಿ ವ್ಯಾಪಾರ ಉದ್ಯೋಗಕ್ಕೆ ಸೇನು ಬರೋಗಿಲ್ಲ ನಿಮ್ಮ ವೈಯಕ್ತಿಕ ವಿಚಾರದಲ್ಲಿ ಏರುಪೇರುಗಳಾಗುವಂಥದ್ದು ಅಶಾಂತಿ ಮೂಡುವಂಥದ್ದು ಮನಸ್ಸು ವಿಕ್ಷಿಪ್ತ ಆಗುವಂಥದ್ದು ಜೊತೆಗೆ ಬಂಧು ಬಾಂಧವರಲ್ಲಿ ಈ ದಿನ ಕಲಹದ ವಾತಾವರಣ ಮೂಡೋಂಥದ್ದು ಅಥವಾ ಮನೆಯ ಸದಸ್ಯರಿಂದ ಆಗುವಂಥದ್ದು ಹಾಗಾಗಿ ಈ ದಿನ ನೀವು ಮನಸ್ಸು ಮಾತನ್ನು ನಿಮ್ಮ ನಡವಳಿಕೆಯನ್ನು ಖಂಡಿತ ನಿಯಂತ್ರಣ ಇಟ್ಕೊಳ್ಳಾಗುತ್ತೆ ಜೊತೆಗೆ ಯಾವುದೇ ರೀತಿಯ ಆತುರ ನಿರ್ಧಾರ ಬೇಡ ಯಾವುದೇ ರೀತಿಯ ಸಂಶಯಾಸ್ಪದ ವ್ಯಕ್ತಿಗಳಿಗೆ ವ್ಯವಹಾರ ಮಾಡೋದು ಬೇಡ ಅಥವಾ ಅನುಮಾನಾಸ್ಪದ ಯಾವುದೇ ಟ್ರಾನ್ಸಾಕ್ಷನ್ಗಳನ್ನು ಮಾಡಿಸ ಬೇಡ ಹಾಗಾಗಿ ಈ ದಿನ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು ಮಾತಿನ ಬಗ್ಗೆ ತುಂಬ ಎಚ್ಚರಿಕೆ ಬೇಕು ತುಲ ರಾಶಿಯವರು ಬಳಸುವ ಬಣ್ಣ ವೈಟ್ ಅಥವಾ ಬೆಳೆ ಬಣ್ಣ ಗ್ರಹ ಅಥವಾ ಬದು ಬಣ್ಣ ಸಂಖ್ಯೆಗಳು ನಾಲ್ಕು ಮತ್ತು ಆರು ಫೋರ್ ಆ್ಯಂಡ್ ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ತುಲರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಬಳಿಕ ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿಗೆ ಈ ದಿನ ಉತ್ತಮ ಹೊರದ ಶುಭ ದಿನ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ ವ್ಯಾಪಾರ ಉದ್ಯೋಗ ಅಭಿವೃದ್ಧಿ ಇದೆ ಬಂಧು ಮಿತ್ರರ ಸಹಕಾರ ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಪ್ರಭಾವಗಳು ಬರುತ್ತದೆ ಸರ್ಕಾರಿ ಕೆಲಸ ಕೋರ್ಟ್ ಕಚೇರಿ ಕೆಲಸ ಮೇಘನೆ ಆಗುವಂಥದ್ದು ಇನ್ನು ಭೂಮಿ ಯಂತ್ರ ವಾಹನ ಉಪಕರಣಗೊಳ್ಳುವಂಥ ಅವಕಾಶ ಅಥವಾ ನಿಮ್ಮ ಮನೆಯನ್ನೇನಾದರೂ ಜೀರ್ಣೋದ್ಧಾರ ರಿಪೇರಿ ಮಾಡುವಂಥ ಅವಕಾಶ ಇನ್ನು ಕೆಲವರಿಗೆ ಕೃಷಿ ಚಟುವಟಿಕೆ ಕೃಷಿ ಸಲಕರಣೆ ಕೊಡುವಂಥದ್ದು ಕೃಷಿ ಯಂತ್ರೋಪಕರಣ ಕೊಡುವಂಥದ್ದು ಕೃಷಿಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾಣುವಂಥದ್ದು ಈ ರೀತಿ ಅನೇಕ ಶುಭ ಫಲಗಳಿವೆ ರಾಜಕೀಯ ಮೂಲದವರಿಗೆ ರಾಜಕೀಯದಲ್ಲಿ ಸಹ ಉತ್ತಮವಾದ ಒಂದು ಬೆಳವಣಿಗೆಗಳು ವೃಶ್ಚಿಕ ರಾಶಿಯವರಿಗೆ ಈ ದಿನ ಬರಲಿವೆ ಈ ದಿನ ಬಳಸುವಂಥ ಬಣ್ಣ ಸುನೋ ಅಥವಾ ಬಣ್ಣ ಎಲ್ಲ ಅಥವಾ ಹಳದಿ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣವನ್ನು ಬಳಸ್ಕೊಳ್ಳಿ ಸಂಖ್ಯೆಗಳು ಎರಡು ಮೂರು ಐದು ಏಳು ಒಂಬತ್ತು ಟೂ ತ್ರೀ ಫೈವ್ ಸೆವೆನ್ ನೈನ್ ಸಂಖ್ಯೆ ಬಳಸ್ಬೋದು ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಮುಂದೆ ಧನಸ್ಸು ರಾಶಿ ಧನಸು ರಾಶಿಗೆ ಸಾಮಾನ್ಯ ದಿನದಿಂದ ಕಂಡುಬರುತ್ತೆ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಹೆಚ್ಚಿನ ಬದಲಾವಣೆಗಳಿಲ್ಲ ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನಾಗಲಿವೆ ವಿದ್ಯಾರ್ಥಿಗಳಿಗೆ ಶುಭ ಇದೆ ಯುವಕರಿಗೆ ಶುಭ ಇದೆ ಸಂಸಾರಸ್ಥ ಅಥವಾ ವ್ಯಾಪಾರ ಉದ್ಯೋಗ ನಡೆಸುವಂಥ ಇನ್ನಿತರ ಕೌಟುಂಬಿಕ ವಾತಾವರಣದಲ್ಲಿ ಸಹ ಉತ್ತಮ ಫಲ ಇದೆ ಮಹಿಳೆಯರು ಗ್ರಹಣರಿಗೆ ಸಹ ಇದರ ನೆಮ್ಮದಿಯ ವಾತಾವರಣ ಇರುವಂಥ ದಿನ ಹಣಕಾಸಿನ ಉತ್ತಮ ಆರೋಗ್ಯ ಸುಧಾರಣೆ ಮನಸ್ಸಿಗೆ ನೆಮ್ಮದಿ ಇತ್ಯಾದಿ ಎಲ್ಲವೂ ಚೆನ್ನಾಗಿ ನಾರ್ಮಲ್ ಆಗಿ ನಡೀತಾ ಹೋಗುವಂಥ ದಿನ ಆಗಿರುತ್ತೆ ಇನ್ನು ಕೆಲವೊಬ್ಬರ ಮಕ್ಕಳಿಗೆ ಇದನ್ನು ಸ್ವಲ್ಪ ಯಾವುದೇ ರೀತಿಯ ಪ್ರಶಸ್ತಿ ಪುರಸ್ಕಾರ ಪ್ರಶಂಸೆಗಳು ಬರ್ಬೋದು ಸ್ಕೂಲಲ್ಲೋ ಕಾಲೇಜಲ್ಲೋ ಅಥವಾ ಇನ್ನಿತರ ಯಾವುದೇ ಅವರ ಸಾಧನೆಗೂ ಪುರಸ್ಕಾರಗಳು ಪ್ರತಿಭಾ ಪುರಸ್ಕಾರಗಳು ಇತ್ಯಾದಿ ಸಿಗುವಂಥ ಯೋಜನೆ ಇದೆ ಈ ದಿನ ಬಳಸುವಂಥ ಬಣ್ಣ ಸ್ನೂ ಅಥವಾ ಹಿಮದ ಬಣ್ಣ ಮಿಕ್ಸ್ ಅಥವಾ ಮಿಶ್ರದ ಬಣ್ಣ ಬ್ಲೂ ಅಥವಾ ನೀಲಿ ಬಣ್ಣ ಸಂಖ್ಯೆಗಳು ಎರಡು ಏಳು ಎಂಟು ಟೂ ಸೆವೆನ್ ಏಯ್ಟ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಧನು ರಾಶಿಯವರಿಗೆ ಇದನ್ನು ಶುಭದಾಯಕ ಆಗಲಿ ಬಳಿಕ ಮಕರ ರಾಶಿ ಮಕರ ರಾಶಿಗೆ ಇದನ್ನು ಹೆಚ್ಚು ಉತ್ತಮ ಫಲಗಳು ಬರ್ತಾ ಇಲ್ಲ ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಬೇಕು ಸೂಕ್ತವಾದ ನಾವು ನಡವಳಿಕೆ ಬಗ್ಗೆ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಬೇಕಾಗುತ್ತೆ ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು ಮನಸ್ಸಿಗೆ ಚಿಂತೆ ಆಗುವಂಥದ್ದು ಹಣಕಾಸಿನ ನಷ್ಟಗಳು ಆಗುವಂಥದ್ದು ಖರ್ಚು ಸ್ವಲ್ಪ ಹೆಚ್ಚಳಾಗಿ ಮನಸ್ಸಿಗೆ ಆತಂಕ ಆಗುವಂಥದ್ದು ಇತ್ಯಾದಿ ಅನೇಕ ರೀತಿಯ ಏರುಪೇರಿನ ಘಟನೆಗಳು ಬರ್ಬೋದು ಜೊತೆಗೆ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಸಹ ಕಾಡ್ಬೋದು ಈ ದಿನ ನೀವು ಬಳಸುವಂಥ ಬಣ್ಣ ಮಕ್ಕಳ ರಾಶಿಯರು ಆರೆಂಜ್ ಅಥವಾ ಕೇಸರಿ ಬಣ್ಣ ಎಲ್ಲ ಅಥವಾ ಹಳದಿ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ಗ್ರೇ ಅಥವಾ ಬುಧ ಬಣ್ಣ ಸಂಖ್ಯೆಗಳು ಒಂದು ಮೂರು ನಾಲ್ಕು ಐದು ಒನ್ ತ್ರೀ ಫೋರ್ ಫೈವ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ ಎಲ್ಲ ಮಕರ ರಾಶಿಯವರಿಗೆ ಇದನ್ನು ಶುಭದಾಯಕ ಆಗಲಿ ಮುಂದೆ ಕುಂಭರಾಶಿ ಕುಂಭರಾಶಿಗೆ ಇದನ್ನು ಸಾಮಾನ್ಯ ದಿನ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು ಆರೋಗ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ಅವ ಅನಾರೋಗ್ಯದ ಸಮಸ್ಯೆಗಳು ಕಾಣ್ಬೋದಾದ್ರೆ ಈಗಾಗಲೇ ಇದ್ದಂಥ ನಿಮಗೆ ಸಮಸ್ಯೆಗಳು ಉಲ್ಬಣ ಆಗೋದಾಗಲಿ ಇನ್ನು ಕೆಲವರಿಗೆ ಯಂತ್ರ ವಾಹನ ಉಪಕರಣ ಏನಾದರೂ ಸಣ್ಣ ಪುಟ್ಟ ಅವಘಡಗಳು ಆಗುವಂಥದ್ದಾಗಲಿ ಇತ್ಯಾದಿ ಸಾಧ್ಯತೆ ಇರೋ ಕಾರಣ ಈ ಬಗ್ಗೆ ಆರೋಗ್ಯದ ಕೆಳಗೆ ಬೇಕಾಗುತ್ತೆ ಜೊತೆಗೆ ಈ ದಿನ ಹಣಕಾಸಿನ ಬಗ್ಗೆ ಸಹ ಮುನ್ನೆಚ್ಚರಿಕೆ ಬೇಕು ಹಣಕಾಸಿನ ತುಂಬ ವ್ಯರ್ಥ ಮಾಡೋದಾಗಲಿ ಅನಿರೀಕ್ಷಿತ ಖರ್ಚು ಮಾಡೋದಾಗಲಿ ಅಥವಾ ಅನಪೇಕ್ಷಿತ ಖರ್ಚುಗಳಿಗೆ ಹೆಚ್ಚು ಹಣವನ್ನು ನೀವು ನಷ್ಟ ಮಾಡಿದಾಗಲಿ ಮಾಡಲಿಕ್ಕೆ ಹೋಗಬೇಡಿ ಈ ದಿನ ಬಳಸುವಂಥ ಬಣ್ಣ ವೈಟ್ ಅಥವಾ ಬೆಳೆ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆಗಳು ಆರು ಮತ್ತು ಒಂಬತ್ತು ಸಿಕ್ಸ್ ಆ್ಯಂಡ್ ನೈನ್ ಸಂಖ್ಯೆ ಬಳಸಿಕೊಳ್ಳಿ ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಕೊನೆಯದಾಗಿ ಮೀನರಾಶಿ ಮೀನರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷಿದೆ ವ್ಯಾಪಾರ ವೃತ್ತಿಗೆ ಉದ್ಯೋಗ ಶಿಕ್ಷಣಕ್ಕೆ ಸಂಬಂಧಪಟ್ಟು ಹೆಚ್ಚಿನ ಉತ್ತಮ ಫಲಗಳನ್ನು ನಿರೀಕ್ಷಿದೆ ಬಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನಾಗಲಿವೆ ವ್ಯಾಪಾರ ವೃತ್ತಿ ಉದ್ಯಮದಲ್ಲಿ ಮುನ್ನಡೆಗಳು ಬಂಧುಗಳಿಂದ ಸಹಕಾರ ಮಿತ್ರರಿಂದ ಸಹಕಾರ ಈ ದಿನ ನಿಮಗೆ ಯಾವುದಾದ್ರೂ ನಿಮ್ಮ ಒಂದು ಪ್ರ ಸ್ಪರ್ಧಾತ್ಮಕವಾದ ವಿಚಾರಗಳಲ್ಲಿ ಪ್ರಶಸ್ತಿ ಪುರಸ್ಕಾರ ಪ್ರಶಂಸೆಗಳು ಬರುವಂಥ ಸಾಧ್ಯತೆ ಇರುತ್ತೆ ಅನೇಕ ರೀತಿಯ ಶೃಂಗಾರ ಸಾಮಗ್ರಿ ಭೋಗ ಸಾಮಗ್ರಿಗಳನ್ನು ಕೊಡುವಂಥ ಅವಕಾಶ ಈ ದಿನ ಮೀನರಾಶಿಯರಿಗೆ ಒದ್ದಾಗಿ ಬರಲಿದೆ ಈ ದಿನ ನೀವು ಬಳಸುವಂಥ ಬಣ್ಣ ಮೀನರಾಶಿಯರು ಸ್ನೋ ಅಥವಾ ಹಿಮದ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆಗಳು ಎರಡು ಐದು ಆರು ಟೂ ಫೈವ್ ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಮೀನರಾಶಿಯರಿಗೆ ಈ ದಿನ ಉದಾಯಕ ಆಗಲಿ ಇಲ್ಲಿವರೆಗೆ ಇಲ್ಲಿ ಬರತಕ್ಕಂಥ ಫಲಗಳಲ್ಲಿ ಉತ್ತಮ ಮಧ್ಯಮ ಅದಮಾದಿ ಫಲಗಳನ್ನು ವಿಚಲಿತರಾಗಿದೆ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗ ಶಿಕ್ಷಣದಲ್ಲಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಪಾಲ್ಗೊಳ್ಳಿ ನಿಮ್ಮ ಇಷ್ಟ ದೇವತೆಗಳು ಗ್ರಾಮ ದೇವತೆ ಭಕ್ತಿಗಳನ್ನು ಮಾಡ್ತಾ ಬನ್ನಿ ಅಥವಾ ನವಗ್ರಹದ ದೇವತೆಗಳ ಭಕ್ತಿಯನ್ನು ಮಾಡ್ತಾ ಬನ್ನಿ ತಮಗೆಲ್ಲರಿಗೂ ಭಗವದ್ ಕೃಪೆಯಿಂದ ಆಯುರಾರೋಗ್ಯ ಶಕ್ತಿ ಜಯ ಲಾಭ ಮಾಡುವ ಸಿದ್ಧ ಆಗಲಿ ಈ ವಾಹಿನಿ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿದರೆ ತಮಗೆಲ್ಲರೂ ಮತ್ತೊಮ್ಮೆ ಧನ್ಯವಾದಗಳು ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಸರ್ ನಾಮ ಸನ್ಮಗಳ